ಇವತ್ತು ಈ ಭಾಗದ ರೈತರ ಜೀವನಾಡಿಯಾದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದರ ಒಂದು ಚುನಾವಣೆ ನಿಮಿತ್ತ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಸಮಾನ ಮನಸ್ಕರು ಅಂತಂದ್ರೆ ಎಲ್ಲರದು ವಿಚಾರ ಒಂದೇ ಇರುವಂಥ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಕಿತ್ತೂರಿನ ಶಾಸಕರಾದಂಥ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂಥ ಸಹೋದರ ವಿಠಲ್ ಹಲಗೇಕರ್ ಅವರು, ನಾವು ಮತ್ತೆ ಬೈಲಹೊಂಗಲ, ಧಾರವಾಡ ಎಲ್ಲ ನಾಯಕರ ಒಂದು ವೇದಿಕೆಯಲ್ಲಿ ಇವತ್ತು ಮಲಪ್ರಭಾ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಮಾಡಿ 15 ಜನರ ನಾಮಿನೇಷನ್ ಅನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟ, ಈ ಒಂದು ಕಾರ್ಖಾನೆ ಹಲವಾರು ವರ್ಷ ಇತಿಹಾಸ ಉಳ್ಳಂಥ ಕಾರ್ಖಾನೆ, ಈ ಭಾಗದ ರೈತರ ಒಂದು ಜೀವನಾಡಿ. ಒಂದು ಟೈಮ್ನಾಗ ಬಂಗಾರದ ಹೊಗೆ ಹಾಯ್ತಿತ್ತು, ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಹಾಯ್ತಿತ್ತು. ಅತ್ಯಂತ ಪ್ರತಿಷ್ಠಿತ ಒಂದು ಸಂಸ್ಥೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಂಸ್ಥೆ ಅಂತಂದ್ರೆ ರೈತರಿಗೆ ಅತ್ಯಂತ ನಿಕಟ ಮತ್ತು ರೈತರ ಸಂಸ್ಥೆ ಅದು. ಆ ಸಂಸ್ಥೆ ಉಳಿಬೇಕು ಅನ್ನುವಂಥ ಒಂದೇ ಏಕ ಉದ್ದೇಶದಿಂದ ಎಲ್ಲರೂ ನಾವು ಸಮಾನ ಮನಸ್ಥಿತಿಯಿಂದ ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಸಾಕಷ್ಟು ಜನ ರೈತರು, 17,000 ಜನ ಮೆಂಬರ್ ಅದಾರ, ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸಂಸ್ಥೆಯನ್ನ ಕಟ್ಟಿದಂಥ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಮುಂಬರುವಂಥ ದಿನದಲ್ಲಿ ಸರ್ಕಾರದಿಂದ ಈ ಒಂದು ಸಂಸ್ಥೆಗೆ ತರಬೇಕಾದಂಥ ಸವಲತ್ತುಗಳನ್ನು ತಂದು, ಏನು ಸಾಲದಲ್ಲಿ ಸಿಲುಕಿದೆ, ಸುಮಾರು 200 ಕೋಟಿ ಮೇಲ್ಪಟ್ಟು ಈಗಾಗಲೇ ಸಂಸ್ಥೆ ಮೇಲೆ ಸಾಲ ಇದೆ. ಆ ಸಾಲ ಯಾವ ರೀತಿ ಆ ಸಾಲದಿಂದ ಸಂಸ್ಥೆಯನ್ನು ಹೊರಗೆ ತೆಗೆದುಕೊಂಡು ಬರಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ರಾಜಕೀಯವಾಗಿ ಒಂದು ದೊಡ್ಡ ಭವಿಷ್ಯ ಇದೆ ಕಾರ್ಖಾನೆ. ಯಾಕಂದ್ರೆ ಈ ಹಿಂದೆ ಬಾಬಾಗೌಡ ಪಾಟೀಲ್ ಅಂತ ಒಬ್ಬ ನಾಯಕರು ಕೇಂದ್ರದ ಮಂತ್ರಿ ಆಗಿದ್ರು. ಸೊ ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ನೀವು ಚುನಾವಣೆ ಗೆಲ್ಲುವ ಮುಂಚೆ ನೀವೇ ಅಧ್ಯಕ್ಷರು ಅನ್ನುವಂಥ ಚರ್ಚೆ ಈಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಆ ನಾಯಕತ್ವ ವಹಿಸ್ತೀರಾ ಒಂದ್ ವೇಳೆ ಅಂತ ಅವಕಾಶ ಬಂದ್ರೆ?
ಇವತ್ತು ಪ್ಯಾನೆಲ್ ಮಾಡಿದೀವಿ. ಪ್ಯಾನೆಲ್ಗೆ ಎಲ್ಲ ಮುಖಂಡರಿದ್ದಾರೆ. ಫಸ್ಟು ನಮ್ಮ ಉದ್ದೇಶ ರೈತರ ಮನಸ್ಸನ್ನ ಗೆದ್ದು 15 ಜನರನ್ನ ಆರಿಸ್ಕೊಂಡ್ಬರ್ಬೇಕು, ಅದು ಫಸ್ಟ್ ಉದ್ದೇಶ. ತದನಂತರ ಮತ್ತೆ ಹಿರಿಯರು ಕೂಡ್ತಾರೆ. ಅದಕ್ಕೆ ಪ್ಯಾನೆಲ್ ಮಾಡಿದೇವು ಅಂತಂದ್ರೆ ಅದನ್ನ ಏಕನಾಯಕತ್ವ ಇರುವುದಿಲ್ಲ, ಎಲ್ಲರೂ ಕೂಡಿದಾಗ ಪ್ಯಾನೆಲ್ ಆಗಿರ್ತೈತಿ. ಮೊದ್ಲು 15 ಜನ ಆರಿಸಿ ಬರ್ಬೇಕು. 15 ಜನ ಆರಿಸಿದ್ಮ್ಯಾಗ ಮತ್ತೆಲ್ಲ ಮುಖಂಡರು ಸೇರ್ತಾರೆ. ಮುಖಂಡರು ಸೇರಿ ಯಾವ ನಿರ್ಧಾರ ತಗೋತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ದಿರ್ತೇವಿ. ಉದ್ದೇಶ ಒಂದೇ, ಫ್ಯಾಕ್ಟ್ರಿ ಉಳಿಬೇಕು. ರೈತರು ಏನ್ ಆಸೆ ಇಟ್ಕೊಂಡಿದಾರ, 17,000 ಜನ ಸದಸ್ಯರದಾರ, ಅವ್ರ ಆಸೆ ಎಲ್ಲ ಈ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ, ಅದನ್ನ ಕಾಪಾಡುವಂತ ಕೆಲಸ ಆಗ್ಬೇಕು. ಮತ್ತ
ನಿಮ್ ಪ್ಯಾನೆಲ್ ಗೆದ್ರೆ ಒಳ್ಳೆ ಭವಿಷ್ಯ ಇದೆ ಫ್ಯಾಕ್ಟ್ರಿಗೆ.
ನೋಡಿ, ಶೇರ್ದಾರ್ಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಈಗಾಗಲೇ ನಾವೆಲ್ಲ ಹಿರಿಯರು ಕೂಡಿ ಚರ್ಚೆ ಮಾಡಿ ಒಂದ್ ಪ್ರಣಾಳಿಕೆ ಮಾಡಿದೆವು. ಆ ಪ್ರಣಾಳಿಕೆಯನ್ನ ಇವತ್ತು ಸಾಯಂಕಾಲದವರೆಗೆ ಅಧಿಕೃತವಾಗಿ ಕೊಡ್ತೇವಿ. ಮುಖ್ಯಾಂಶಗಳಂತ ಅಂದ್ರ 15 ದಿವಸಕ್ಕೊಮ್ಮೆ ರೈತರ ಬಿಲ್ ಹಾಕ್ತೇವೆ. ನ್ಯಾಯಯುತವಾದ ಬಿಲ್, ಏನ್ ಆಜು ಬಾಜು ಫ್ಯಾಕ್ಟ್ರಿಗಳು ಏನ್ ಬಿಲ್ ಹಾಕ್ತಾರೋ ಅದರಂಗನ ನ್ಯಾಯಯುತವಾದ ಬಿಲ್ ಅನ್ನ 15 ದಿವಸಕ್ಕೊಮ್ಮೆ ಹಾಕ್ತೇವಿ. ಸುಮಾರು 700 ಜನ ಇದಕ್ಕ ಎಂಪ್ಲಾಯೀಸ್ ಇದಾರ. ಈ ಫ್ಯಾಕ್ಟ್ರಿ ನಂಬ್ಕೊಂಡ 700 ಜನ ಅಂತಂದ್ರೆ 700 ಕುಟುಂಬ. ಆ 700 ಕುಟುಂಬಕ್ಕ ಮಂತ್ಲಿ ಮಂತ್ಲಿ ನ್ಯಾಯಯುತವಾಗಿ ಅವ್ರಿಗೆ ಸ್ಯಾಲ್ರಿ ಮಾಡ್ತೇವೆ. ಮತ್ತ ಏನಿ 17,000 ಜನ ಸದಸ್ಯರದಾರ, ಆ ಸದಸ್ಯರಿಗೆ ಒಂದು ಆರೋಗ್ಯ ವಿಮೆಯನ್ನ ಕೂಡಿ ನಾವು ಮಾಡಿಸ್ಕೊಡ್ತೇವೆ. ತದನಂತರ ಕ್ರಷಿಂಗ್ ಕೆಪಾಸಿಟಿಯನ್ನ ಅಧಿಕ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಬೇಡಿಕೆ ಇರೋದು ಇರುವಂತ ಕ್ರಷಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಬೇಕು. ಬರುವಂತ ದಿನದಲ್ಲಿ ಕ್ರಷಿಂಗ್ ಕೆಪಾಸಿಟಿ ಜಾಸ್ತಿ ಮಾಡ್ತೇವೆ. ನೂತನ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಕೋ ಜನರೇಷನ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಸಂಸ್ಥೆ ಉಳಿಬೇಕಂತಂದ್ರೆ ಕೋ ಜನರೇಷನ್ ನಮಗೆ ಅತ್ಯವಶ್ಯಕ ಐತಿ. ಕೋ ಜನರೇಷನ್ ಮಾಡ್ತೇವೆ. ಆಮೇಲೆ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಸರ್ಕಾರ ಸವಲತ್ತುಗಳನ್ನ ತೆಗೆದುಕೊಂಡು ಬಂದ ಇಲ್ಲಿ ಡಿಸ್ಟಿಲರಿ ಆಲ್ರೆಡಿ ಐತಿ, ಆ ಡಿಸ್ಟಿಲರಿಯನ್ನ ಉನ್ನತೀಕರಣ ಮಾಡ್ತೇವೆ. ಅದ್ರ ಜೊತೆಗೆ ಹಿಂದಿನ ಹಿರಿಯರು ಇಲ್ಲೊಂದು ಸಾಲಿನೂ ಸ್ಥಾಪನೆ ಮಾಡಿದಾರೆ. ಈಗ ಸಾಲಿ ಬಂದಾಗೈತಿ, ಆ ಸಾಲಿನೂ ವಾಪಸ್ ಚಾಲೂ ಮಾಡ್ತೇವೆ. ಅದ್ರ ಜೊತೆಗೆ ಬಂಡೆಮ್ಮ ದೇವಿ ಏನು ಇಲ್ಲೆಲ್ಲ ಆರಾಧ್ಯ ದೈವ, ಆ ಫ್ಯಾಕ್ಟ್ರಿನ ಇವತ್ತು ಉಳಿಸಿ ಜೀವಂತ ಇಟ್ಟಿದಾಳ ಅಂದ್ರ ಬಂಡೆಮ್ಮ ದೇವಿ. ಆ ಆಶೀರ್ವಾದ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ. ಆ ಬಂಡೆಮ್ಮ ದೇವಿ ಸನ್ನಿಧಾನದಲ್ಲಿ ಒಂದು ಕಲ್ಯಾಣ ಮಂಟಪ ಐತಿ, ಅದನ್ನ ಇನ್ನೂ ಸುಧಾರಣೆ ಮಾಡಿ ರೈತರಿಗೆ, ಬಡ ರೈತರಿಗೆ ತಮ್ಮ ಮಕ್ಕಳ ಒಂದು ವಿವಾಹವನ್ನ ಮಾಡ್ಕೊಳ್ಳಿಕ್ಕೆ ಆ ಕಲ್ಯಾಣ ಮಂಟಪವನ್ನ ಇನ್ನೂ ಸುಧಾರಣೆ ಮಾಡ್ತೀವಿ. ಇನ್ನೂ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಅದನ್ನೆಲ್ಲ ಪ್ರಣಾಳಿಕೆ ಮೂಲಕ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಪ್ರಣಾಳಿಕೆ ರಿಲೀಸ್ ಮಾಡ್ತೇವೆ.
ಅದು ಗತ ವೈಭವ ಮರುಕಳಿಸುತ್ತಾ ಅಂತ ಮೊದಲು ಹೇಗಿತ್ತು ಗತ ವೈಭವ?
ಈಗಾಗಲೇ ಶಾಸಕರು ಹೇಳಿದಾರು, ನಾವು ಹೇಳಾಕತ್ತೀವಿ, ಬಂಗಾರದ ಹೊಗೆ ಆಯ್ತಿತ್ತು ಒಂದ್ ಕಾಲದಾಗ. ಆ ಗತ ವೈಭವವನ್ನ ವಾಪಸ್ ತರ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮ ಏನ್ ಪ್ಯಾನಲ್ ಐತಿ, 15 ಜನರ ಪ್ಯಾನಲ್ ಐತಿ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡ್ಬೇಕು. ಮತ ಹಾಕುವ ಮೂಲಕ ಇದೇ ಬರುವ 28ನೇ ತಾರೀಕಿನಂದು ನಮ್ಮ 15 15 ಪ್ಯಾನಲ್ಗೆ ಎಲ್ಲಾ ರೈತ ಬಾಂಧವರು ಮತ ಹಾಕಿ ನಮ್ಮನ್ನ ಆರಿಸಿ ಕಳಿಸ್ಬೇಕು. ಎಲ್ಲರೂ ಸೇರ್ಕೊಂಡ ಈ ಗತ ವೈಭವವನ್ನ, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗತ ವೈಭವವನ್ನ ವಾಪಸ್ ತಗೊಂಡು ಬರ್ತವಂತ ನಿಮ್ಮಲ್ಲಿ ಹೇಳಿಕ್ ಬಯಸ್ತೀನಿ.
ಸರ್, ಈಗ ಒಂದೇನಂತಂದ್ರೆ ಈಗ ನಿಮ್ಮ ಪ್ಯಾನಲ್ನವರು ಈ ಹಿಂದೆ ಕಾರ್ಖಾನೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸಾಲವನ್ನು ಪರಿಹರಿಸಿಕ್ಕಾಗ ನಾಕೌಟ್ ಆಗುವಂತ ಇದ್ದಾಗ ಕೂಡ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ.
ಆ ಅಕ್ರಮ ತನಿಖೆ ಆಗತ್ತೆ.
ಈಗ ಯಾಕೆ ಬರ್ತಾ ಇದ್ದಾರೆ ಅನ್ನೋದು.
ನೋಡ್ರಿ, ಸುಮಾರು ಒಂದು ತಿಂಗಳದಿಂದ, ಒಂದ್ ತಿಂಗಳ 2 ತಿಂಗಳ ನಾವು ಕ್ಷೇತ್ರದಾದ್ಯಂತ ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸಿ ಎಲ್ಲ ಮೆಂಬರ್ ಇರ್ಬೋದು, ರೈತರ ಅಭಿಪ್ರಾಯ ಕೇಳಿದ್ವಿ. ಸದ್ಯದ ಪರಿಸ್ಥಿತಿ ಹಿಂಗೈತಿ, 200 ಕೋಟಿ ರೂಪಾಯಿ ಸಾಲ ಐತಿ. ಅಲ್ಲಿಗೆ ಸದ್ಯ ಯಾವುದೂ ರೀತಿಯ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಯಾವುದೇ ರೀತಿ ಬಂಡವಾಳ ಇಲ್ಲ. ಈ ರೀತಿ ಪರಿಸ್ಥಿತಿ ಐತಿ. ಇದನ್ನು ಉಳಿಸ್ಬೇಕು, ಈ ಸಂಸ್ಥೆ ಉಳಿಸ್ಬೇಕಂತಂದ್ರೆ ನಿಮ್ಮ ಅಭಿಪ್ರಾಯ ಎಸ್ ಅಂತಂದ್ರೆ ನಾವು ಪ್ಯಾನೆಲ್ ಮಾಡ್ತೇವಂತ ಎಲ್ಲ 17,000 ಮೆಂಬರ್ ಪ್ಯಾನೆಲ್ ಮಾಡಿದೆವು ನಾವು. ಆ ಅಭಿಪ್ರಾಯ ಸಂಗ್ರಹ ಮಾಡಿದೆವು. ಆ ಜನರ ಅಭಿಪ್ರಾಯ ಬಂದ ಮೇಲೆ ಸಂಸ್ಥೆಯನ್ನು ಉಳಿಸ್ಬೇಕಂತ ಏಕೈಕ ಒಳ್ಳೆಯ ಉದ್ದೇಶದಿಂದ ಈಗ ನಾವು ಇದ್ರೊಳಗೆ ಬಂದೆವು. ಬೇರೆದವ್ರು ಏನ್ ಮಾತಾಡ್ತಾರೋ ಅದಕ್ಕೆ ಈಗ ನಾವು ಉತ್ತರಿಸ್ಲಿಕ್ಕೆ ಹೋಗುದು.